ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಶಾಂತಿ ಸೌಹಾರ್ದ ಸಾರುತ್ತಿರುವ ಕಲ್ವಾಯಿ ಕಾರ್ಯಕ್ರಮ ಸರಳತೆಯಿಂದ ನೆರವೇರಿತು. ಜನವರಿ 28 ಬುಧವಾರದಂದು ಜಮಖಂಡಿಯ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ಅಮನ್ ಕಮಿಟಿ ವತಿಯಿಂದ ನಗರದಲ್ಲಿ ಶಾಂತಿ ಸೌಹಾರ್ದತೆ ನಿಟ್ಟಿನಲ್ಲಿ ನಡೆಯಿತು. ಉತ್ತರ ಪ್ರದೇಶದಿಂದ ವಿಶ್ವಖ್ಯಾತಿ ಕವಾಲಿ ಗಾಯಕರಾದಂತಹ Anis Sabri ತಂಡದಿಂದ ಕವ್ವಾಲಿ ಕಾರ್ಯಕ್ರಮ ಶಾಂತತೆಯಿಂದ ಜರುಗಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್ ಮತ್ತು ಓಲಿ ಮಠದ ಶ್ರೀ ಆನಂದ ದೇವರು ಗುರೂಜಿ ಮತ್ತು ವಿಜಯಪುರದ ಹಮೀದ್ ಮುಷ್ರೀಫ್, ಅಮನ್ ಕಮಿಟಿಯ ಅಧ್ಯಕ್ಷರಾದ ಅಕ್ಬರ್ ಜಮಾದಾರ್ ಹಾಗೂ ಉಪಾಧ್ಯಕ್ಷರಾದ ಮೀರಾ ಒಂಟಮೂರಿ ಮುಸ್ತಫಾ ಕರಜಿಗಿ ಸೇರಿದಂತೆ ಇನ್ನು ಅನೇಕರು ಕೂಡಿಕೊಂಡು ಜಾತಿ ಭೇದ ಎನ್ನದೆ ಎಲ್ಲ ಧರ್ಮದ ಸ್ನೇಹಿತರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡರು.
कुछ नवासों का सदका अदा हो, दर पे आया हूँ बन के सवाली।
Uday Hosmani, KMM news, Jamkhandi.